ಭದ್ರಾವತಿ ತಾಲೂಕಿನ ಮಾಜಿ ಅಧ್ಯಕ್ಷರಾದಂತಹ ಕೆ ಕೃಷ್ಣಪ್ಪರು ನಮ್ಮ ಜೊತೆಲಿದ್ದಾರೆ. ಬನ್ನಿ, ಇವತ್ತು ಭದ್ರಾವತಿ ತಾಲೂಕಿನಲ್ಲಿ ಉಪ್ಪಾರ ಸಮಾಜ ಸಂಘಟನೆ ಯಾವ ರೀತಿ ಮಾಡಿದ್ದಾರೆ ಮತ್ತು ಇವತ್ತು ಒಂದು ಸುಂದರವಾದ ಒಂದು ಉಪ್ಪಾರ ಸಮುದಾಯ ಭವನನ ಉದ್ಘಾಟನೆ ಮಾಡಿದ್ದಾರೆ, ಅದ್ರ ಬಗ್ಗೆ ಮಾತಾಡ್ತಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ. ಈ ಭದ್ರಾವತಿಯ ಉಪ್ಪಾರ ಸಮಾಜದಿಂದ ಉದ್ಘಾಟನೆ ಆಗಿದೆ ಇವತ್ತು. ಹೇಳಿದ್ರೆ ಎಷ್ಟು ಸಂತೋಷ ಆಗುತ್ತೆ ಅಂದರೆ, ಯಾರು ಮಾಡಲಾರದ ಮತ್ತು ಮುಂದೆ ಮಾಡ್ತಾರೋ ಗೊತ್ತಿಲ್ಲ, ಹಿಂದೆ ಯಾರೂ ಮಾಡಿದ್ದಿಲ್ಲ, ಆ ಥರ ಕಟ್ಟಡ ನಿರ್ಮಾಣ ಆಗಿದೆ. ಮತ್ತು ಈ ಒಂದು ಶ್ರಮಕ್ಕೆ ಭದ್ರಾವತಿಯ ಉಪ್ಪಾರ ಸಮಾಜದ ಮುಖಂಡರಾದ ರವೀಶ ಮತ್ತು ಶ್ರೀಧರ ಮತ್ತು ರವಿ ಅವರೆಲ್ಲರೂ ಸೇರ್ಕೊಂಡು ಸಮಾಜನ ಏನೂ ಇಲ್ಲದೆ, ದುಡ್ಡು ಇಲ್ಲದೆ ಸಂಘ ಇಷ್ಟು ನಿರ್ಜೀವನ ಮಾಡಿದ್ದಾರೆ. ಇದಕ್ಕೆ ನಮ್ಮ ಇಡೀ ಉಪ್ಪಾರ ಸಮಾಜ ಬಂಧುಗಳು ಭಾಳ ಹೆಮ್ಮೆ ಪಟ್ಟು ಹೊಗಳುವಂಥ ಸ್ಥಿತಿಯಾಗಿದೆ. ಇನ್ನೂ ಮುಂದೆ ಕೆಲಸ ಮಾಡುವಂಥ ಯುವಕರು ಭಾಳ ಹುಮ್ಮಸ್ಸಾಗಿದ್ದಾರೆ. ಇದು ಭಾಳ ಸಂತೋಷ ಆಗುತ್ತೆ ನನಗೆ. ಹಿಂದೆ ಹತ್ತು ಹದಿನೈದು ವರ್ಷ ನಾವು ಹಿಂದೆ ನೋಡಿದವು, ಈಗ ಮಾಡ್ತಿರೋದಕ್ಕೂ ನೋಡಿದ್ವೋ, ಎಷ್ಟು ಹೊಗಳಿದ್ರು ಸಾಲದು, ಹಾಗೇ ಇದೆ.
ಭದ್ರಾವತಿ ತಾಲೂಕಿನಲ್ಲಿ ಉಪ್ಪಾರ ಸಮಾಜ ಎಲ್ಲೆಲ್ಲಿ ಬರ್ತೈತಿ ಮತ್ತು ನಿಮ್ಮದು ಎಷ್ಟು ವರ್ಷದ ಕನಸಿದು ಇವತ್ತು ಈಡೇರ್ದಿದೆಯಲ್ಲ?
ಹೇಳೋದಾದರೆ ಹೆಚ್ಚು ಕಡಿಮೆ ಇಪ್ಪತ್ತೈದು ವರ್ಷ ಹಿಂದೆನೂ ಯಾರೂ ಮಾಡಿದ್ದಿಲ್ಲ. ಹಾಗೆ ಪೆಂಡಿಂಗ್ ಉಳ್ಕೊಂಡಿದ್ದನ್ನು ಇವತ್ತು ಈ ರೂಪಕ್ಕೆ ತಂದಿದ್ದಾರೆ ಅಂದರೆ ಹೆಮ್ಮೆಯ ವಿಷಯ. ಅದು ಈ ಭದ್ರಾವತಿ ಸಮಾಜ ಇದರಲ್ಲಿ ಇಡೀ ಹತ್ಕುಂದ, ಹಳ್ಳಿ, ಹೊಳೆಹೊನ್ನೂರು, ಸೀಗೆ ಇವಕ್ಕೆಲ್ಲ ಲೆಕ್ಕ ಹಾಕೊಂಡ್ರೆ ನಮ್ಮ ಭದ್ರಾವತಿ ಸಮಾಜದ ಜನಸಂಖ್ಯೆ ಕಮ್ಮಿ ಇದ್ರೂ ಒಗ್ಗಟ್ಟಾಗಿ ಯುವಕರು ಹುಮ್ಮಸ್ಸಾಗಿ ಕೆಲಸ ಮಾಡಿದ್ದಾರೆ.
ಮುಂದಿನ ದಿನಗಳಲ್ಲಿ ಇನ್ನೂ ಉಪ್ಪಾರ ಸಮಾಜನ ಯಾವ ರೀತಿ ಜಾಗೃತ ಮಾಡಬೇಕು ಅನ್ನೋ ನಿಮ್ಮ ಯೋಚನೆ ಇದೆ?
ಈ ಯುವಕರು ಏನು ಒಗ್ಗಟ್ಟಾಗಿ ಸೇರ್ಕೊಂಡು ಒಳ್ಳೆಯ ಸ್ಥಿತಿ ಕಮಿಟಿ ಮಾಡ್ಕೊಂಡು ಅಭಿವೃದ್ಧಿ ಮಾಡ್ಕೊಂಡು ಹೋಗಲಿ ಅಂತ ನಾನು ಹಾರೈಸ್ತೀನಿ.
ಈಗ ಉಪ್ಪಾರ ಅಭಿವೃದ್ಧಿ ನಿಗಮ ನಿಗಮದಿಂದ ಏನೋ ಅನುಕೂಲ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಹೇಳೋದಾದ್ರೆ ಹಿಂದೆ ಏನೂ ಇರಲಿಲ್ಲ, ಈಗ ಅಭಿವೃದ್ಧಿ ಆಗೋ ಸಮಸ್ಯೆ ಆಗಿದೆ, ಮಾಡ್ತಾರೆ.
ಮೀಸಲಾತಿ ಬಗ್ಗೆ ಏನು ಹೇಳ್ತೀರಾ? ಇವತ್ತು ಉಪ್ಪಾರ ಸಮಾಜಕ್ಕೆ ಮೀಸಲಾತಿ ಬೇಕು ಅಂತಂದು ಹಲವಾರು ವೇದಿಕೆಗಳಲ್ಲಿ ನಾವು ಕೇಳಿದ್ವಿ, ಮನವಿನೂ ಕೊಟ್ಟಿದ್ವಿ. ನಿಮ್ಮ ಭದ್ರಾವತಿ ತಾಲೂಕಿಂದ ನೀವು ಮತ್ತು ಹಿರಿಯರು ಕೂಡ ಆಗಿದ್ದೀರಾ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಆದರೆ ಇನ್ನೂ ಹಿಂದೆ ಯಾರೂ ಮಾಡಿದ್ದಿಲ್ಲ, ಕೇಳಿದ್ವು, ಈಗ ಅದನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಮಾಡಿಕೊಟ್ರೆ ಸಮಾಜ ಒಂದು ಬರೋ ಉತ್ಪತ್ತಿನ ಯುವಕರು ಹುಮ್ಮಸ್ಸಾಗಿ ತಗೊಂಡು ಕೆಲಸ ಮಾಡ್ತಾರೆ ಅಂತ ನಾನು ಹೇಳ್ ಹೇಳಲು ಇಷ್ಟಪಡ್ತೀನಿ.
ಈಗ ಭದ್ರಾವತಿಯಲ್ಲಿ ಉಪ್ಪಾರ ಸಮಾಜನ ರಾಜಕೀಯವಾಗಿ ಯಾವ ರೀತಿ ಬಳಸ್ಕೊಂತ ಇದ್ದಾರೆ? ಉಪ್ಪಾರ ಸಮಾಜಕ್ಕೆ ರಾಜಕೀಯ ಸ್ಥಾನಮಾನ ಸಿಗ್ತೈತೆ ಇಲ್ಲ?
ಈ ರಾಜ್ಯದಲ್ಲಿ ಹೇಳೋದಾದರೆ ಯಾರು ಆರು ಕೊಟ್ಟರೆ ಹತ್ತ ಕಡೆ, ಮೂರು ಕೊಟ್ಟರೆ ಸೊಸೆ ಕಡೆ ಅಂತ ರಾಜಕೀಯ ಆಗಿದೆ. ಹಿಂಗೆ ಒಳ್ಳೆ ಕೆಲಸ ಮಾಡೋ ಹುಮ್ಮಸ್ಸಾಗಿರೋರಿಗೆ ಕಾಲು ತುಳಿತಾರೆ. ಅಭಿವೃದ್ಧಿ ಆಗೋ ನಮ್ಮಲ್ಲಿ ಉಪಯೋಗ ನಮ್ಮ ಸಮಾಜದಿಂದ ಬಳಸ್ಕೊಂತಾರೆ ಹೊರತು ನಮ್ಗೆ ಯಾರು ಹೆಲ್ಪ್ ಮಾಡ್ತಾಯಿಲ್ಲ.
ನನ್ನ ಹೆಸರು ಪ್ರಕಾಶ್ ಬಿ ಎಚ್ ಅಂತ. ನಾನು ಇಲ್ಲಿ ಸಮಾಜದಲ್ಲಿ ನನ್ನ ಒಂದು ಪಾತ್ರ ಭಾಳ ಸಣ್ಣದು. ಯಾಕಂದರೆ ಎಲ್ಲ ಯುವ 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 ತಂಡವೇ ಇದೆ. ಅವ್ರ ಜೊತೆಗೆ ನಾನು ಯಾವಾಗಲೂ ಜೊತೆಗೆ ಇರ್ತೀನಿ. ಮತ್ತು ನಮ್ಮ ತಂದೆಯವರು ಇಲ್ಲಿ ಹಿಂದೆ ಸೆಕ್ರೆಟ್ರಿ ಆಗಿದ್ದರು. ಅವರ ಕಾರ್ಯವೈಖರಿ ನೋಡಿಕೊಂಡು ನಾನು ಅದನ್ನು ಮಾಡಿದೆ. ಅದು ಅಲ್ಲಿಗೂ ಇಲ್ಲಿಗೂ ನಾವು ನೋಡಿದ್ರೆ ಭಾಳಷ್ಟು ಬದಲಾಗಿದೆ. ಈಗಿರ್ತಕ್ಕಂಥ ಯುವ ತಂಡ ಮುಂದೆ ಸಕ್ರಿಯವಾಗಿ ಪಾಲ್ಗೊಂಡು ನಮ್ಮ ಸಮಾಜದ ಏಳಿಗೆಗೆ ಸ ಸಕ್ರಿಯವಾಗಿ ದುಡಿತದೆ ಅಂತ ನಮಗೆ ನಂಬಿಕೆ ಇದೆ. ಮತ್ತು ಏನು ಸಮುದಾಯ ಭವನ ಉದ್ಘಾಟನೆಗೆ ಮತ್ತು ಕಟ್ಟಡಕ್ಕೆ ಕಾರಣ ಆಗಿರ್ತಕ್ಕಂಥ ಎಲ್ಲ ಯುವ ತಂಡಕ್ಕೆ ಮತ್ತು ಸಹಕಾರ ಎಲ್ಲರಿಗೂ ನಾನು ಮತ್ತೊಮ್ಮೆ ಅವರಿಗೆ ಧನ್ಯವಾದವನ್ನು ಹೇಳ್ತೀನಿ.
ಸರ್, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಉಪ್ಪಾರರು ಜಾಗೃತರಾಗಬೇಕು, ಉಪ್ಪಾರ ಬೆಳವಣಿಗೆ ಬರಬೇಕು ಅಂತಂದು ಉಪ್ಪಾರ ಅಭಿವೃದ್ಧಿ ನಿಗಮ ಅಂತ ಸ್ಥಾಪನೆ ಮಾಡಿದರು. ಆದರೆ ಅದರಿಂದ ಯಾವುದೇ ಅನುಕೂಲಗಳು ಆಗ್ತಿಲ್ಲ ಅಂತಂದು ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳೇನು?
ನಿಗಮ ಪ್ರಾರಂಭ ಆಗಿಂದ ಇಂದಿನವರೆಗೂ ಹೆಚ್ಚಿನ ಪಾಲಾಗಿ ಅದರ ಫಲ ಸಿಕ್ಕಿಲ್ಲ. ಮೂಲತಃವಾಗಿ ನಮ್ಮ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳಿಗೆ ಅದು ತಲುಪಬೇಕು ನಿಗಮದ ಸವಲತ್ತುಗಳು. ಆ ಸವಲತ್ತು ಸಿಗತಕ್ಕಂಥ ಒಂದು ಮಾನದಂಡವನ್ನು ರಾಜಕಾರಣಿಗಳಾಗಲಿ ಅಥವಾ ಸಮಾಜದ ಮುಖಂಡರಾಗಲಿ ಅದನ್ನು ಒದಗಿಸ್ಕೊಡ್ಬೇಕು. ಅದು ನೇರವಾಗಿ ನಮ್ಮ ಸಮಾಜದ ಯುವ ಪೀಳಿಗೆ ಏನಿದೆಯಲ್ಲ ಅವ್ರಿಗೆ ತಲುಪಿ ಅವರು ಸಮಾಜಮುಖಿಯಾಗಿ ಬರಬೇಕು. ಹಾಗಾಗಿ ನಾನದು ನಿಗಮ ನಿಗಮಕ್ಕೆ ಮತ್ತೊಮ್ಮೆ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಅನೇಕರ ವಿದ್ಯಾವಂತರುಗಳು ಇವತ್ತು ನಿರುದ್ಯೋಗಿಗಳಾಗಿದ್ದಾರೆ ಮೀಸಲಾತಿ ಇಲ್ದಾನೆ. ಈಗ ಮೀಸಲಾತಿ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಮೀಸಲಾತಿ ಬೇಕು. ನಾವು ಕೆನೆಪದರ ಅಂತ ಏನು ಹೇಳ್ತೀವಲ್ವ, ಆ ಕೆನೆಪದರದ ಮೇಲಿದ್ದಾರೆ ಯಾವುದೇ ಇದಾಗಲಿ ಒಂದು ಸಾರಿ ಅವರು ಹೋದ್ಮೇಲೆ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ಅದು ತುಂಬ ರಾಜಕೀಯವಾಗಿ ಅದು ವಿಫಲ ಆಗ್ತಾಯಿದೆ. ದಯವಿಟ್ಟು ನಾನು ಮತ್ತೊಮ್ಮೆ ಕೇಳ್ಕೊಳ್ತೀನಿ, ಸರ್ಕಾರಕ್ಕಾಗಲಿ ಅಥವಾ ಎಲ್ಲ ಮುಖಂಡರಿಗೆ, ಯಾರು ಮೇಲೋಗಿದ್ದಾರೆ, ಕೆನೆಪದರದ ಮೇಲೆ ಯಾರಿದ್ದಾರೆ, ಅವರು ದಯವಿಟ್ಟು ಕೆಳಗಿನವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ಇವತ್ತು ಸಾಕಷ್ಟು ಸಮುದಾಯಗಳಲ್ಲಿ ಒಂದು ಕಟ್ಟ ಕಡೆಯ ಸಮಾಜದಲ್ಲಿರ್ತಕ್ಕಂಥ ಆ ಯುವ ಪ್ರತಿಭೆಗಳಿಗೆ ಇವತ್ತು ಸವಲತ್ತುಗಳು ಸಿಗ್ತಾ ಇಲ್ಲ. ಯಾಕಂದರೆ ಅವರು ಮೇಲೆ ಕೆನೆಪದರ ಮೇಲಿದ್ದರೆ ಮತ್ತೆ ಅದನ್ನು ಉಪಯೋಗಿಸ್ಕೊತಾ ಇದ್ದಾರೆ, ಸವಲತ್ತುಗಳನ್ನು ಪಡಿತಾ ಇದ್ದಾರೆ. ಯಾವಾಗ ಕೆಳಮಟ್ಟದವ್ರಿಗೆ ಸಿಗುತ್ತೆ ಆಗ ಮಾತ್ರ ನಮ್ಮ ಹಿಂದುಳಿದ ಜನಾಂಗ ಮುಂದೆ ಬರುತ್ತೆ ಅಂತ ನಾನು ಈ ಒಂದು ಮೀಸಲಾತಿ ಬಗ್ಗೆ ಹೇಳ್ತೀನಿ.
ಇವತ್ತಿನ ಕಾಲದ ನಮ್ಮ ಉಪ್ಪಾರ ಸಮಾಜದ ವಿದ್ಯಾರ್ಥಿಗಳು ಓದೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ನಮ್ಗೆ ಯಾವುದು ಕೂಡ ಮೀಸಲಾತಿ ಇಲ್ಲ, ಫೆಸಿಲಿಟಿ ಇಲ್ಲ ಅಂತ. ಅಂಥ ವಿದ್ಯಾರ್ಥಿಗಳು ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಂದರೆ ಮೂಲ
ಯಾವ ಕ್ಷೇತ್ರಗಳಲ್ಲಿ ಅವರು ಗುರುಸ್ಕೋಬೋದು?
ಮೂಲತಃವಾಗಿ ಈಗೆಲ್ಲ ಏನಾಗಿದೆ ಅಂದರೆ, ಮೂ ನಮ್ಮ ಉಪ್ಪಾರ ಸಮಾಜದಲ್ಲಿ ಬಂದಿರೋರು ಕೃಷಿ ಕೆಲವರು, ಮತ್ತು ಸಣ್ಣ ಸಣ್ಣ ವ್ಯಾಪಾರ, ಮತ್ತು ಮೂಲತಃವಾಗಿ ನಾವೇನು ಮೂಲ ಕಸುಬು ಮಾಡ್ಕೊಂಬಂದಿದ್ದೀವಲ್ಲ ಅದರಲ್ಲಿರ್ತಕ್ಕಂಥವರಿಗೆ ಭಾಳ ಆರ್ಥಿಕವಾಗಿ ಹಿಂದುಳಿದಿರ್ತಾರೆ. ತಮ್ಮ ಮಕ್ಕಳನ್ನು ಕಾನ್ವೆಂಟಿಗಾಗಲಿ ಅಥವಾ ಉತ್ತಮ ಶಿಕ್ಷಣ ಕೊಡಿಸ್ಲಿಕ್ಕೆ ವಿಫಲರಾಗಿದ್ದಾರೆ. ಅಂಥ ಸವಲತ್ತುಗಳನ್ನು ಯಾರು ನಮ್ಮ ಸಮಾಜದಲ್ಲಿ ಕೆಳಮಟ್ಟದಲ್ಲಿದ್ದಾರೆ ಅಂಥವ್ರಿಗೆ ಆ ಸವಲತ್ತನ್ನು ಕೊಟ್ಟು ಅವ್ರನ್ನ ಸಮಾಜಮುಖಿಗೆ ಮೇಲ್ ತರಲಿಕ್ಕೆ ಶ್ರಮಿಸಬೇಕು ಅಂತ ನಾನು ಮುಖಂಡರಲ್ಲಿ ಮತ್ತು ನಮ್ಮ ಸಮಾಜದ ಎಲ್ಲ ಬಾಂಧವರಲ್ಲಿ ಕೇಳ್ಕೊಳ್ತೇನೆ.
ಭದ್ರಾವತಿಯಲ್ಲಿ ಒಂದು ಯುವಕ ಸಂಘಟನೆ ಬಗ್ಗೆ ನೀನು ಏನು ಹೇಳ್ತೀರಾ? ಯುವಕ ಸಂಘ ಯಾವ ರೀತಿ ಜಾಗೃತ ಆದರೆ ಇವತ್ತು ಸಮಾಜದ ಸ್ಥಾನಮಾನಗಳಲ್ಲಿ ಉಳಿಸ್ಕೋಬೋದು ಮತ್ತು ಸಂಘಟನೆ ಬಲಪಡಿಸ್ಬೋದು?
ಅಂದರೆ ಯುವಶಕ್ತಿ ಏನಾಗಿದೆ ಇವತ್ತು ನಮ್ಮ ಸಮಾಜದಲ್ಲಿ, ಎಲ್ಲೋ ಒಂದು ಕಡೆ ಅರಿವು ಇಲ್ಲ ಅನ್ನೋದಕ್ಕಿಂತ ಪ್ರೋತ್ಸಾಹ ಇಲ್ಲ, ಮತ್ತು ಹಿರಿಯರ ಒಂದು ಸಂಪರ್ಕ ಕಡಿಮೆ ಆಗ್ತಾಯಿದೆ. ಹಿರಿತನ ಹಿರಿತಲೆ ಏನಿದೆಯಲ್ಲ ಅವರ ಕಡೆ ಕೂತ್ಕೊಂಡು ಸಣ್ಣ ಪುಟ್ಟ ವೈಮನಸ್ಸುಗಳನ್ನು ಬಿಟ್ಟಾಕಿ ಒಂದು ಕಡೆ ಕಲೆತು ಇಂಥ ಸಮುದಾಯ ಭವನಗಳಲ್ಲಿ ಏನಾಗಿದೆ, ಇದಕ್ಕಿಂತ ದೊಡ್ಡದಾಗಿರ್ತಕ್ಕಂಥ ಒಂದು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಶಾಲಾ ಕಾಲೇಜು ಮತ್ತು ಬೇರೆ ರೀತಿಯ ಉನ್ನತ ಉನ್ನತಿಗೆ ಬೇಕಾಗಿರ್ತಕ್ಕಂಥ ಕೆಲವು ಸಣ್ಣ ಪುಟ್ಟ ವ್ಯವಹಾರ ಮಾಡ್ತಕ್ಕಂಥವರಿಗೆ ಒಂದು ಸಹಕಾರ ಸಂಘ ಇವನ್ನೆಲ್ಲ ಮಾಡ್ಕೊಡೋದ್ರಿಂದ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಮತ್ತು ನಾವು ಏನು ಈಗ ಮೇಲ್ವರ್ಗದರಿದ್ದಾರೆ ಅವರು ಅವರ ಸರಿಸಾಟಿಯಾಗಿ ನಾವು ಪೈಪೋಟಿ ಕೊಡಲಿಕ್ಕೆ ಸಹ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಉಪ್ಪಾರ ಸಮಾಜದಲ್ಲಿ ಸಮಾಜದಲ್ಲಿ ಇರುವಂತಹ ಬಡ ವರ್ಗ- ವರ್ಗದವರಿಗೆ ಈಗ ಉನ್ನತ ವರ್ಗದವರು ಯಾವ ರೀತಿ ಅವರು ಸಹಕರಿಸಿದರೆ ನಮ್ಮ ಸಮಾಜ ಬದಲಾವಣೆ ಆಗ್ಬೋದು?
ಅಂದರೆ ಮೂಲತಃವಾಗಿ ಹಿಂದುಳಿದಾರೆ ಅನ್ನೋದಕ್ಕಿಂತ ಆ ಸವಲತ್ತುಗಳ ಪರಿಚಯನೇ ಇರೋದಿಲ್ಲ. ಉದಾಹರಣೆಗೆ ನಾವು ನಿಗಮದಂತ ಹೇಳಿದ್ದೀವಿ ಅಥವಾ ಸರ್ಕಾರದ ಬರ್ತಕ್ಕಂಥ ಹಿಂದುಳಿದ ವರ್ಗಗಳು ಬಂದು ಬಂದಿರತಕ್ಕಂಥದ್ದು ಅದರ ಪೋಷಕರಿಗೆ ಅದರ ಅರಿ ಅರಿವಿರೋದಿಲ್ಲ. ಮತ್ತು ಈಗ ತಾಂತ್ರಿಕ ಜ್ಞಾನ ಹೆಚ್ಚಾಗಿರೋದ್ರಿಂದ ನೆ ಇಂಟರ್ನೆಟ್ಟಲ್ಲಿ ಅದನ್ನು ಅದನ್ನು ಅಪ್ಲೋಡ್ ಮಾಡಬೇಕು, ಅಲ್ಲಿ ವಿಫಲರಾಗ್ತಾರೆ ನಮ್ಮ ಹುಡುಗರು. ಯಾಕಂದರೆ ಬೇಸಿಕ್ ಆಗಿರ್ತಕ್ಕಂಥ ಆ ಮೂಲ ತಂತ್ರಜ್ಞಾನದ ಅರಿವು ಇರೋದಿಲ್ಲ. ಯಾಕಂದರೆ ಮೂಲತಃ ಅವ್ರು ಬಂದಿರೋದು ಬಡತನದಿಂದ ಬಂದಿರ್ತಾರೆ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಯಾರು ಶಿಕ್ಷಣ ಪಡೆದೋರಿಲ್ಲ, ತಂದೆ ತಾಯಿ ಆಗಲಿ ಸಣ್ಣ ಮಟ್ಟದ ಶಿಕ್ಷಣ ಪಡೆದಿರ್ತಾರೆ, ಅವ್ರಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಅವರಿಗೆ ಮುಂದೆ ಯಾವ ರೀತಿ ಮಾರ್ಗದರ್ಶನ ಕೊಡಬೇಕು ಅನ್ನೋದು ವಿಫಲ ಆಗಿದೆ. ಆ ಆ ಕಾರ್ಯವನ್ನು ಹಿರಿಯರಾಗಿರ್ತಕ್ಕಂಥವ್ರು, ಸಮಾಜದ ಉನ್ನತಿ ಶಿಕ್ಷಣ ಪಡೆದಿರ್ತಕ್ಕಂಥವ್ರು ಆ ಕೆಲಸ ಮಾಡಿದ್ರೆ ಮುಂದಿನ ದಿನ ಒಂದು ನಮ್ಮ ಸಮಾಜ
ಮುಂದೆ ಬರುತ್ತೆ
ಮುಂದೆ ಬರುತ್ತೆ ಅಂತ ನನ್ನ ಅಭಿಪ್ರಾಯ.
ಸರ್, ಇವತ್ತು ಭದ್ರಾವತಿಯಲ್ಲಿ ಒಂದು ಉಪ್ಪಾರ ಸಮುದಾಯ ಭವನನ ನಿರ್ಮಾಣ ಮಾಡಿದ್ದೀರಾ, ಅದ್ರ ಬಗ್ಗೆ ಇವತ್ತು ನಾವು KARNATAKA DHWANI YouTube channel ಮೂಲಕ ನಿಮ್ಮ ಸಂದರ್ಶನ ಮಾಡಕ್ಕೆ ಬಂದಿದ್ದೀವಿ. ಅದಕ್ಕೂ ಮುಂಚೆ ನಿಮ್ಮ ಪರಿಚಯನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್.
ನನ್ನ ಹೆಸರು ನಾಗರಾಜ್ ಅಂತ, ನಮ್ಮ ತಂದೆ ಹೆಸರು ನಂಜುಂಡಪ್ಪ ಅಂತ. ಅವರು ಸಮಾಜದ ಕಾರ್ಮಿಕವಾಗಿ ಕಾರ್ಯಮುಖಿಯರಾಗಿ ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಆಗುತ್ತೆ. ಜೊತೇಲಿ ನಾವು ಅಷ್ಟೋ ಇಷ್ಟೋ ಮಾಡಿದ್ದೀವಿ. ಆದರೆ ಭಗೀರಥ ಪ್ರಯತ್ನ ಅನ್ನೋದೇನಿದೆ ನಮ್ಮ ಉಪ್ಪಾರ ಜನಾಂಗದಲ್ಲಿ ಮೂಡಬೇಕಾಗಿದೆ. ಅದು ಸುಮ್ಮನೆ ಮಾತಿಗಾಗಿ ಜೈ ಭಗೀರಥ ಅಂತಾರೆ ಹೊರತು ಈ ತಳದಲ್ಲಿ ಏನೂ ಇಲ್ಲ. ಭಗೀರಥ ಅಂದರೆ ಏನು ಅನ್ನೋದು ಮನಗಾಣಬೇಕು, ಆಳಕ್ಕಿಳಿಬೇಕು. ಮಾಡಿದ್ರೆ ಭಗೀರಥ ಸಾಹಸ ಮಾಡ್ಬೋದು, ಎಷ್ಟು ಪ್ರಯತ್ನ ಬೇಕಾದರೂ ಮಾಡ್ಬೋದು. ಭಾಳ ಅಲ್ಪವಾದ ಪ್ರಯತ್ನಗಳಿದೆ ಅದರಲ್ಲಿ. ಭಗೀರಥ ಅನ್ನೋ ಒಂದು ಹೆಸರಿಟ್ಕೊಂಡು ನಾವು ಏನು ಸಾಧಿಸ್ಬೋದು ಅನ್ನೋದನ್ನು ನಾವು ಸಾಧಿಸೋಕ್ಕಾಗ್ತಾನೇ ಇಲ್ಲ.
ಜಗತ್ತು ಹೇಳ್ತಾ ಇದೆ ಭಗೀರಥ ಪ್ರಯತ್ನ ಅಂತ. ನಾವೇನು ಮಾಡ್ತಿದ್ದೀವಿ?
ಪ್ರಯತ್ನ ಮಾಡ್ತಿಲ್ಲ.
ಲೆಕ್ಕ ಹಾಕಿದ್ರೆ ಏನೂ ಮಾಡ್ತಾಯಿಲ್ಲ ನಾವು. ಮಾಡಬೇಕಾಗಿದೆ. ಆದರೆ ಹಿಂದೆ ರಾಮನಿಗಾಗಿ ಸೇತುವೆ ಕಟ್ತಾರಲ್ಲ ಕಪಿಗಳು, ನಮ್ಮ ಭಗೀರಥ ಏನು ಮಾಡಿದ್ರು?
ಕಪಿಗಳು.
ಅವ್ರ ತಾತಂದ್ರಿಗೆ ಸ್ವರ್ಗಸ್ಥರನ್ನಾಗಿ ಮಾಡಿದ್ರು. ಎಷ್ಟು ಶ್ರಮಪಟ್ಟರು. ಭೂಮಿಗೆ ಗಂಗೆನ ತಂದರು, ದೇವಲೋಕದ ಗಂಗೆನ ತಂದರು. ಎಷ್ಟು ತಪಸ್ಸು ಮಾಡಿದ್ರು. ನಾವೇನು ಮಾಡ್ತಿದ್ದೀವಿ?
ಉಪ್ಪರ್ ಯಾರು ಪ್ರಯತ್ನ ಮಾಡ್ತಿಲ್ಲ.
ಏನೂ ಇಲ್ಲ. ಆದ್ದರಿಂದ ನಮ್ಮ ಉಪ್ಪಾರ ಜನಾಂಗ ಏನಿದೆ, ಕಾರ್ಯವೈಖರಿಯಲ್ಲಿ ಮಗ್ನರಾಗಬೇಕು, ಸತತವಾದ ಕಠಿಣ ಪರಿಶ್ರಮ ಮಾಡಬೇಕು. ಆಗ ಭಗೀರಥ ಪ್ರಯತ್ನ ಆಗ್ಬೋದು ಅಂತ ನನ್ನ ಅನಿಸಿಕೆ.
ರಾಜ್ಯದಲ್ಲಿ ಈಗ ಬೀದರ್ ಜಿಲ್ಲೆಯಿಂದ ಕೊಳ್ಳೇಗಾಲದ ತನಕ ನಾವೆಲ್ಲ ಸಂದರ್ಶನ ಮಾಡಿದ್ವಿ ಮತ್ತು ಕೆಲವೊಂದೆಲ್ಲ ಸಮುದಾಯ ಭವನಗಳು ನೋಡಿದ್ದೀವಿ. ಆದರೆ ನಿಮ್ಮದು ಭದ್ರಾವತಿಯಲ್ಲಿ ಒಂದು ಸುಂದರವಾದ ಸಮುದಾಯ ಭವನ ಆ ಥರ ಇಲ್ಲ. ಈಗ ಬೇರೆ ಜಿಲ್ಲೆಯಲ್ಲಿ ಇರುವಂತಹ ಸಮುದಾಯ ಭವನಗಳಿಗೆ ಮತ್ತು ಎಷ್ಟೋ ಸಮುದಾಯ ಭವನಗಳು ಇನ್ನೂ ಬೆಳವಣಿಗೆಗೆ ಬಂದಿಲ್ಲ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಎಲ್ಲ ಎಲ್ಲ ಅವರವರ ಒಂದು ಜನಾಂಗಗಳಲ್ಲಿ ಅವರ ಪ್ರಯತ್ನದಲ್ಲೇ ಇರುತ್ತೆ. ಆದರೆ ನಮ್ಮ ಭದ್ರಾವತಿನಲ್ಲಿ ಇಷ್ಟು ಕೆಳ ದರ್ಜೆಯ ಜನಗಳಿದ್ದು ಈ ಮಟ್ಟದ ಒಂದು ಸಮುದಾಯ ಭವನ ಆಗಿರೋದು ಭಾಳ ಹೆಮ್ಮೆಯ ಕೂಸು. ಇದು ಭಾಳ ಸು ಭಾಳ ಸಂತೋಷ ಆಗ್ತಾಯಿದೆ. ಈ ಥರ ಅಭಿವೃದ್ಧಿ ಕಾರ್ಯಗಳು ಹೆಚ್ಚೆಚ್ಚಾಗಿ ಮೂಡಿಬರಲಿ ಅನ್ನೋದು ನಮ್ಮ ಆಶಯ.
ಮುಂದಿನ ದಿನಗಳಲ್ಲಿ ಇನ್ನೂ ಭದ್ರಾವತಿಯಲ್ಲಿ ಯಾವ ರೀತಿ ಏನಾದರೂ ವಿದ್ಯಾರ್ಥಿ ನಿಲಯಗಳನ್ನು ಸ್ಥಾಪನೆ ಮಾಡಬೇಕು ಅಂತ ಏನಾದರೂ ಯೋಚನೆ ಇದೆಯಾ?
ಯೋಚನೆಗಳಿದೆ, ಕಾರ್ಯವೈಖರಿ ಭಾಳ ಇಂಪಾರ್ಟೆಂಟು. ಜಗತ್ತು ಎಲ್ಲ ಎಲ್ಲಿ ನಮ್ಮಲ್ಲಿ ಏನಾಗಿದೆ, ಒಮ್ಮತದ ಕೊರತೆ ಜಾಸ್ತಿ ಇದೆ. ಒಬ್ರನ್ನೊಬ್ಬರು ಅರ್ಥ ಮಾಡ್ಕೊಳೋದು ಕಮ್ಮಿ ಆಗಿದೆ. ಇದು ಸ್ವಲ್ಪ ಅದು ಇದರಲ್ಲಿ ನಾವು ಮುಂದತ್ವ ಪಡೆದ್ರೆ ಎಲ್ಲ ಸಾಧ್ಯ ಸಾಧ್ಯ ಆಗುತ್ತೆ. ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಎಲ್ಲ ಸಾಧ್ಯನೇ.
ಆದರೂ ಇಲ್ಲೊಂದು ಏನೋ ಕೊರತೆ ಇದೆ ಅಂತೀರಾ, ಆದರೂ ಕೂಡ ಎಲ್ಲರೂ ಒಗ್ಗಟ್ಟಾಗಿ ಈ ಸಮುದಾಯ ಭವನ ನಿರ್ಮಾಣ ಮಾಡಿ ಇವತ್ತು ಉದ್ಘಾಟನೆ ಮಾಡಿರಾ, ಅದ್ರ ಬಗ್ಗೆ ಏನಂತ ಹೇಳ್ತೀರಾ?
ತುಂಬ ಸಂತೋಷ ಆಗ್ತಾಯಿದೆ. ಈ ಒಂದು ಕ್ಷಣಗಳು ನಮಗೆಲ್ಲ ಒಂಥರ ಸುವರ್ಣಾಕ್ಷರದಲ್ಲಿ ಬರೆದಿರುವಂಥ ಒಂದು ಸಂದರ್ಭ, ಸನ್ನಿವೇಶಗಳು ಸಂತೋಷ ಆಗುತ್ತೆ.
ಈಗ ಭಗೀರಥ ಪ್ರಯತ್ನ ಪಟ್ಟರೆ ಏನಾದರೂ ನಾವು ಸಮಾಜದಲ್ಲಿ ಬದಲಾವಣೆ ಕಾಣಬೇಕು ಅಂತ ಹೇಳ್ತಾ ಇದ್ದೀರಾ, ಅದನ್ನು ಈಗಿನ ಯುವಕ ಸಂಘಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಈಗಿನ ಯುವಕರಲ್ಲಿ ಭಾಳಷ್ಟು ನ್ಯೂನ್ಯತೆಗಳಿದೆ. ಏನು ಬೇಸ್ಮೆಂಟು ಕಲಿಸ್ಬೇಕು ಅನ್ನೋ ಒಂದು ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟ್ಗಳೇ ಗೊತ್ತಿಲ್ಲ. ಯಾವ ರೀತಿ ಅವರಿಗೆ ಒಂದು ವಿದ್ಯೆ ಕೊಡಬೇಕು ನಮ್ಮ ಜಗತ್ತಿಗೆ ಅನ್ನೋದೇ ಗೊತ್ತಿಲ್ಲ. ನಾವು ಹಿಂದೆ ಓದ್ತಾ ಇದ್ದಿದ್ದು ಹೆಂಗಿತ್ತು, ನಮ್ಮ ರಾಷ್ಟ್ರ ವೀರರಿರ್ಬೋದು, ಪ್ರತಿಯೊಂದು ಇತಿಹಾಸ ಇತಿಹಾಸಗಳನ್ನೆಲ್ಲ ನೋಡ್ತಾ ಇದ್ವಿ. ಈಗ ನಮ್ಮ ಮಕ್ಕಳಿಗೆ ಅದೆಲ್ಲ ಕೊರತೆ ಆಗಿದೆ. ಮುಂದೆ ಹೆಂಗೆ ನಿಲ್ಲಬೇಕು ಅನ್ನೋ ಒಂದು ವಿದ್ಯೆ ವಿದ್ಯೆ ಸುಮ್ಮನೆ ಹೊರೆ ಆಗಿದೆ ಇವತ್ತಿನ ಒಂದು ಮಕ್ಕಳುಗಳಿಗೆ. ಇದ್ರ ಬಗ್ಗೆ ನೀವೇ ಚಿಂತನೆ ಮಾಡಬೇಕು.
ಅಲ್ಲ, ಈಗ ಮತ್ತು ಯುವಕ ಸಂಘಗಳಾಗಿರ್ಬೋದು ಅಥವಾ ಕ ಸಣ್ಣ ಪುಟ್ಟ ಸಂಘ ನಮ್ಮ ಸಮಾಜದಲ್ಲಿ ಇರೋಂಥ ಸಂಘಗಳಿಗೆ ನೀವು ಮತ್ತು ಹಿರಿಯರು ಏನು ಅವ್ರಿಗೆ ಸಲಹೆ ಕೊಟ್ಟರೆ ಮತ್ತು ಅವರು ಏನಾದರೂ ಮುಂದೆ ಬದಲಾವಣೆ ಆಗಕ್ಕೆ ಸಾಧ್ಯ, ನಮ್ಮ ಸಮಾಜ ಜಾಗೃತಿ ಆಗಕ್ಕೆ ಸಾಧ್ಯ ಅಂತ ಹೇಳ್ತಾರೆ.
ಪ್ರಕೃತಿ ಬದಲಾವಣೆ ಆಗ್ತಾಯಿದೆ, ಬದಲಾವಣೆ ಆಗ್ತಾನೇ ಇದೆ.
ಈಗ ಹಿರಿಯರು ನೀವೇ ಹೇಳ್ಬೇಕಲ್ಲ ಸರಿ, ಮತ್ತೆ ಯುವಕರು ದಾರಿ ತಪ್ತಾ ಇದಾರೆ ಅಂತ ಹೇಳಿದ್ರಲ್ಲ, ಅವ್ರು ತಿದ್ದೋದು ಯಾರು ಈಗ?
ಚಿಕ್ಕದ್ರಲ್ಲೇ ಎಲ್ಲ ತಿದ್ದಬೇಕು. ಪ್ರತಿಯೊಬ್ಬರು ಮನೆಯವರು ಹಿರಿಯರನ್ನ ತಿದ್ದಬೇಕು ಮನೆಗಳಲ್ಲಿ, ಯಾವಾಗ ಬದಲಾಗುತ್ತೆ. ಚಿಕ್ಕದ್ರಲ್ಲೇ ತಿದ್ರೇ ಮುಂದೆ ಒಳ್ಳೆಯ ಸಮಾಜ ಹುಟ್ಟೋದು. ಆದ್ದರಿಂದ ಅವರವರ ಪೋಷಕರು ಅವರವರ ಶ್ರದ್ಧೆ ಭಕ್ತಿಯಿಂದ ಅವ್ರನ್ನ ಸ ಪ್ರೋತ್ಸಾಹ ಮಾಡಿದ್ರೆ ಅದು ಏಳಿಗೆ ಆಗುತ್ತೆ.
ಈಗ ಸಮಾಜದ ಕಾರ್ಯಕ್ರಮಗಳಲ್ಲಿ ಮತ್ತೆ ನಿಮ್ಮ ನೀವು ಯಾವ ರೀತಿ ತೊ ತೊಡ್ಕೊಂಡಿರಾ?
ಸಮಾಜ ಕಾರ್ಯಗಳಲ್ಲಿ ನಾವು ಕೃಷಿನಲ್ಲಿದ್ದೀವಿ, ಅಲ್ಪ ಸ್ವಲ್ಪ ಸಹಕಾರ ಮಾಡ್ತೀವಿ ಅಷ್ಟು ಬಿಟ್ಟರೆ ನಮ್ಮಿಂದ ನಮ್ಮಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ತೀವಿ ಅಷ್ಟೇ.
ಮುಂದಿನ ದಿನಗಳಲ್ಲಿ ಈಗ ಮೀಸಲಾತಿಗೋಸ್ಕರ ಹೋರಾಟ ಮಾಡಬೇಕು ಅಂತ ಇದ್ದಾರೆ, ಅದರಲ್ಲಿ ನಿಮ್ಮ ಭದ್ರಾವತಿ ತಾಲೂಕಿಂದ ನೀವು ಯಾವ ರೀತಿ ಬೆಂಬಲ ಕೊಡ್ತೀರಾ, ಯಾವ ರೀತಿ ಭಾಗವಹಿಸ್ತೀರಾ?
ಮೀಸಲಾತಿ ವರ್ಕ್ ವಿಚಾರ ಬಂದರೆ ಎಲ್ಲರೂ ಭಾಗಿಯಾಗಿ ಮೀಸಲಾತಿ ಹೋರಾಟ ಮಾಡಲೇಬೇಕಾಗತ್ತೆ, ಮಾಡೋದು.
ಇವತ್ತು ನಮ್ಮ ಜೊತೆಯಲ್ಲಿ ಕೂಡ ಒಬ್ಬರು ಮೇಡಮ್ ಅವರಿದ್ದಾರೆ, ಅವರು ಕೂಡ ನಮ್ಮ ಸಮಾಜ ಸಂಘಟನೆ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಯಲ್ಲಿದ್ದಾರೆ. ಬನ್ನಿ ಮಾತಾಡ್ಸೋಣ. ಮೇಡಮ್ ನಮಸ್ಕಾರ.
ನಮಸ್ತೆ.
ಇವತ್ತು ಭದ್ರಾವತಿಯಲ್ಲಿ ಒಂದು ಸಮುದಾಯ ಭವನ ಉದ್ಘಾಟನೆ ಮಾಡಿದ್ದೀರಾ, ಇದು ತುಂಬ ಪರಿಶ್ ಕೆಲಸ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಎರಡು ಮೂರು ದಿನಗಳಿಂದ ನೀವು ಯಾವ ರೀತಿ ಇದರಲ್ಲಿ ಭಾಗವಹಿಸಿದ್ರಿ, ಪೂಜೆ ಕಾರ್ಯಕ್ರಮಗಳಲ್ಲಿ ಯಾವ ರೀತಿ ಇದ್ರಿ, ಮತ್ತು ನಿಮಗೆ ಈ ಸಮುದಾಯದ ಬಗ್ಗೆ ಏನು ಅನಿಸ್ತಿದೆ ತಿಳಿಸ್ಕೊಡಿ.
ನ ಸಮುದಾಯದ ಬಗ್ಗೆ ತುಂಬ ಹೆಮ್ಮೆ ಇದೆ. ನಾನು ನಂಜುಂಡಪ್ಪ ಪುಟ್ಟಮ್ಮ ಅವ್ರ ಮಗಳು. ಮತ್ತು ನನ್ನನ್ನು ಬೀರೂರಿಗೆ ಕೊಟ್ಟಿದ್ದರು. ನಮ್ಮ ಮನೆಯವ್ರ ಹೆಸರು ಕೃಷ್ಣಮೂರ್ತಿ, ರಿಟೈರ್ಡ್ ಸಿರಸ್ತಾರರು. ನನಗೆ ತುಂಬ ಹೆಮ್ಮೆ ಇದೆ. ಅರವತ್ತಾರನೇ ಇಸ್ವಿಲೇ ಅಲ್ಲ, ಅರವತ್ತಾರು ವರ್ಷದ ಹಿಂದೆಯೇ ಜಾಗ ಜಾಗ ಶಾಂಕ್ಷನ್ ಮಾಡಿದ್ದಾರೆ. ಅವರು ಅಷ್ಟು ಹಿಂದೆನೇ ಮಾಡಿರೋರು, ನಮಗೆ ಇಲ್ಲಿ ತನಕ ಇದನ್ನು ಮಾಡೋಕ್ಕಾಗಿಲ್ಲ. ಈಗೆಲ್ಲ ನಮ್ಮ ಹುಡುಗರೆಲ್ಲ ಸೇರಿಕೊಂಡು, ನನ್ನ ತಮ್ಮ ರವೀಶ ಮತ್ತು ಇನ್ನು ಯುವಕರೆಲ್ಲ ಸೇರಿಕೊಂಡು ಮಾಡಿರೋದು ತುಂಬ ಖುಷಿಯಾದ ವಿಷಯ, ಹೆಮ್ಮೆ ಆದ ವಿಷಯ, ತುಂಬ ಸಂತೋಷ ಆಗಿದೆ. ಈ ಥರ ಕಾರ್ಯಕ್ರಮಗಳು ಮುಂದೆನೂ ನಡೀತಾ ಇರಲಿ ಅಂತ ತುಂಬ ಇಷ್ಟಪಟ್ಟು ನಾನು ಇಲ್ಲಿ ಬಂದಿದ್ದೀನಿ. ನಾನು ನನ್ನ.
ಸಮಾಜ ಸಂಘಟನೆ ಬಗ್ಗೆ ಮಾತನಾಡೋದಕ್ಕೆ ಇನ್ನೊಬ್ಬ ಮುಖ್ಯ ಅತಿಥಿ ನಮ್ಮ ಜೊತೆಯಲ್ಲಿದ್ದಾರೆ, ಬನ್ನಿ ಅವ್ರ ಪರಿಚಯ ಮಾಡ್ಕೊಳ್ಳೋಣ. ಸರ್, KARNATAKA DHWANI YouTube channel ವತಿಯಿಂದ ನಮಸ್ಕಾರಗಳು.
ಹಾಂ ಸರ್, ನನ್ನ ಹೆಸರು ಕೃಷ್ಣಮೂರ್ತಿ ಅಂತೇಳಿ. ನಾನು ನಿವೃತ್ತ ಸರ್ಕಾರಿ ನೌಕರ. ಇವತ್ತು ಈ ಸಮುದಾಯ ಭವನ ಆಗಬೇಕಾದ್ರೆ ನಮ್ಮ ಜನಾಂಗ ನಾವು ಭಾರಿ ಇದು ಮಾಡ್ತಾಯಿದ್ದೀವಿ. ಎಲ್ಲ ಒಗ್ಗಟ್ಟಾದರೆ ಅದನ್ನು ಕೂಡ ಮಾಡ್ಬೋದು. ಕಾರಣ ಇಷ್ಟೇ, ಇವತ್ತಿನ ಕೆಲಸ ನಮ್ಮ ಬರೀ ಭದ್ರಾವತಿ ಜನ ಒಗ್ಗಟ್ಟಾಗಿ ಈ ಸ್ಟೇಜಿಗೆ ತಂದಿದ್ದಾರೆ. ಆದರೆ ಮುಂದೆ ನಮ್ಮ ಜನ ಇಡೀ ಜ ನಮ್ಮ ಸ್ಟೇಟಿನ ಜನಾಂಗನೇ ಒಗ್ಗಟ್ಟಾದರೆ ನಮ್ಮ ಇದನ್ನು ನಾವು ಎಷ್ಟಿಗೆ.
ಇವತ್ತು ನಮ್ಮ ಉಪ್ಪಾರ ವಿದ್ಯಾರ್ಥಿಗಳು ನಿರುದ್ಯೋಗಿಗಳಾಗದೆ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ಅವರು ಮುನ್ನ ಉನ್ನತವಾದ ವಿದ್ಯೆ ಉದ್ಯೋಗಗಳನ್ನು ತಗೋಬೇಕು ಅಂತಂದು ನಮ್ಮ ಶ್ರೀಧರ್ ಸರ್ ನಮ್ಮ ಉಪ್ಪಾರ ವಿದ್ಯಾರ್ಥಿ ನಿಲಯಗಳಿಗೆ ಭೇಟಿ ನೀಡಿ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಅವರು ವಿದ್ಯಾರ್ಥಿಗಳ ಬಗ್ಗೆ ಏನು ಹೇಳ್ತಾರೆ ಕೇಳೋಣ ಬನ್ನಿ. ಸರ್, KARNATAKA DHWANI YouTube channel ವತಿಯಿಂದ ನಮಸ್ಕಾರಗಳು.
ನಮಸ್ತೆ, ನನ್ನ ಹೆಸರು ಶ್ರೀಧರ್ ಅಂತೇಳಿ.
ಇವತ್ತು ನೀವು ಕರ್ನಾಟಕದ ನಮ್ಮ ಉಪ್ಪಾರ ವಿದ್ಯಾರ್ಥಿ ನಿಲಯಗಳಿಗೆ ಭೇಟಿ ನೀಡಿ ನೀವು ಕೂಡ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಾ ಇದ್ದೀರಾ. ವಿದ್ಯಾರ್ಥಿಗಳು ಚೆನ್ನಾಗಿ ಓದಬೇಕು ಅಂತಂದು ನಿಮ್ಮ ಅನಿಸಿಕೆ ಅಭಿಪ್ರಾಯ ಇದೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಇವತ್ತು ಯಾವ ವಿದ್ಯಾರ್ಥಿಗಳು ಯಾವ ರೀತಿ ಓದಿದರೆ ಮುಂದೆ ಅವರು ಹಲವಾರು ಸೌಲಭ್ಯಗಳನ್ನು ಪಡೀಬೋದು, ಯಾವ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸ್ಬೋದು, ಅದ್ರ ಬಗ್ಗೆ ಸ್ವಲ್ಪ ನಮ್ಮ ವೀಕ್ಷಕರು ತಿಳಿಸ್ಕೊಡಿ ಸರ್.
ಖಂಡಿತವಾಗಿಯೂ ಈ ವಿಚಾರದಲ್ಲಿ ಏನಪ್ಪ ಅಂದರೆ, ನಾವು ರಾಜಕೀಯ ಮಟ್ಟದಲ್ಲಂತೂ ಬೆಳೆಯೋಕ್ಕಾಗ್ತಿಲ್ಲ, ಏಕೆಂದ್ರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಅದೇ ನಮ್ಮ ಮಕ್ಕಳು ಒಂದು ವಿದ್ಯಾಭ್ಯಾಸದಿಂದ ಒಂದು ವಿದ್ಯಾಭ್ಯಾಸದಿಂದ ಅವರು ಮುಂದೆ I A S, K A S ಈ ಥರದ ವಿಚಾರದಲ್ಲಿ ಬಂದರೆ ಅದಕ್ಕಿಂತ ಹೆಚ್ಚಿನ ರೂಪದಲ್ಲಿ ನಮ್ಮ ಮಕ್ಕಳು, ನಮ್ಮ ಜನಾಂಗದ ಮಕ್ಕಳು ಬೆಳಿಬೋದು ಅಂತ ನನ್ನ ಅನಿಸಿಕೆಯಿಂದ ನಾನು ಸ್ವಲ್ಪ ಮಕ್ಳಿಗೆ ಪ್ರೋತ್ಸಾಹ ಮಾಡ್ತೇನೆ.
ಚೆನ್ನಾಗಿ ಓದಿದ್ರೆ ಸಮಾಜದಲ್ಲಿ ಬದಲಾವಣೆನ ಕಾಣ್ಬೋದು. ಅವರು ಉನ್ನತವಾದ ಹುದ್ದೆಗಳನ್ನು ತಗೊಂಡ್ರೆ ನಮ್ಮ ಸಮಾಜ ಆಟೋಮೆಟಿಕ್ಕಾಗಿ ಬದಲಾವಣೆ ಆಗುತ್ತೆ ಅನ್ನೋ ನಿಮ್ಮ ಅನಿಸಿಕೆಗಳು.